ನೋಡಿ, ಇದೆಲ್ಲ ಶೂ ರ್ಯಾಕ್.
ಓಕೆ
ಇದರಲ್ಲಿ ಎಲ್ಲ ಶೂಸ್ ಇಕ್ಕಿದೀವಿ. Almost fifteen pair shoes per shelf ಅಲ್ಲಿ ತ್ರೀ ಪೇರ್ ಶೂಸ್ ಇದೆ.
ಓಕೆ
ಎಷ್ಟು ಜಾಗದಲ್ಲಿ ಫಿಟ್ ಆಗಿದೆ ಗೊತ್ತಾ ನಿಮ್ಗೆ?
ಓಕೆ
ಜಸ್ಟ್ ನೋಡಿ, ಆರ್ ಇಂಚ್, ಸಿಕ್ಸ್ ಇಂಚ್ ಡೆಪ್ತ್ ಅಲ್ಲಿ Space saving.
ಅಷ್ಟೇ ಸ್ಪೇಸ್ ಸೇವಿಂಗ್. Okay
ಗೋಡೆಗೆ ಜಸ್ಟ್ ಮೇಲೆ ಎರಡು ಸ್ಕ್ರೂ, ಬಾಟಮ್ ಅಲ್ಲಿ ಎರಡು ಸ್ಕ್ರೂ ಬರುತ್ತೆ.
ಅಷ್ಟೇ.
ಫಿಟ್ ಮಾಡ್ಬಿಟ್ರೆ ಗೋಡೆಗೆ ಆಯ್ತು, ಮುಗೀತು.
ಓಕೆ ಅಷ್ಟೇ,
ಇವಾಗ ನೋಡಿ, ಯಾ ಕಳ್ಳ ಬಂದ್ರು ಕದಿಯಕ್ ಆಗಲ್ಲ ಸರ್.
ಲಾಕ್ ಮಾಡ್ಕೋ. ಓಕೆ
ಒಂದ್ ಇದಲ್ಲಿ ನೀವು ಕಂಟ್ರೋಲ್ ಮಾಡ್ಬೋದು ಸರ್.
ಅಷ್ಟೇ.
ಹೌದು,
ಓಕೆ, ಬಟ್ಟೆ ಒಣಗ್ಸೋದು ಮತ್ತೆ ಮೇಲೆ ಹೋದ್ರೆ ಮುಗಿದೋಯ್ತು.
ಮೇಲೆ ಇವಾಗ ಕೆಳಗಲ್ಲಿ ನಿಮ್ಗೆ ಆಲ್ಮೋಸ್ಟ್ ಹದಿನೈದು ಜೊತೆ ಬಟ್ಟೆ ಆಗ್ಬೋದು ಸರ್.
ಹದಿನೈದು ಜೊತೆ ಯಾವ ಪ್ಯಾಂಟ್ ಶರ್ಟ್ ಏನೇ ಇರಲ್ಲ.
ಹಾ, ಪ್ಯಾಂಟ್ ಶರ್ಟ್ ಏನ್ ಬೇಕಾದಾಗ್ಬೋದು ಸರ್.
ಓಕೆ, ಕಡಿಮೆ ಜಾಗದಲ್ಲಿ.
ಇದು ಬೆಡ್ ಕಮ್ ಸೋಫಾ. ಇದು ಇದು ಸೋಫಾ ತರ ಕಾಣಿಸ್ತೈತೆ ಇಲ್ಲ ನೋಡಿ, just normal single seater sofa ಇಟ್ಕೊಂಡ್ಬಿಡ.
ಓಕೆ okay okay ಕುಂತ್ಕೋಬಹುದು. Okay,
night time ಈ ತರ ಮಾಡ್ಕೊಂಡು ಆರಾಮಾಗಿ ಮಲ್ಕೊಂಬೋದು.
ಹಿಂಗ್ ಮಲ್ಕೋಬಹುದು. ಓಕೆ, ರೆಸ್ಟ್ ಮಾಡ್ಬೋದು ಆರಾಮಾಗಿ.
ಆರು ಅಡಿ ಇದೆ ನೋಡಿ ಈ ತರ.
ಓಕೆ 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 ಈ ತರ
ಇದು ರಿಲ್ಯಾಕ್ಸೇಷನ್ ಇದು ನೋಡಿ, ಈ ತರ ಕಾಲ್ ಮೇಲೆ ಇಟ್ಕೊಂಡು ಆರಾಮಾಗಿ ಟಿವಿ ನೋಡ್ಬೋದು, ಲ್ಯಾಪ್ಟಾಪ್ ಯೂಸ್ ಮಾಡ್ಬೋದು.
ಕಾಲ್ಗೆ ಲೆಗ್ಗಿಗೆ. ಓಕೆ ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ ಸರ್. ಆರಾಮ ಸರ್, ಆರಾಮ.
ನಾ ಚೆನ್ನಾಗಿದ್ದೀನಿ ಸರ್. ಇವತ್ತು ಡೈನಾಮಿಕ್ ಮಾರ್ಕೆಟಿಂಗ್ ಬಂದಿದ್ದೀನಿ.
ಹೌದು ಸರ್,
ಡೈನಾಮಿಕ್ ಮಾರ್ಕೆಟಿಂಗ್ ಅಂತಂದ್ರೆ ಕರ್ನಾಟಕದಲ್ಲಿ ಫೇಮಸ್ ಅಂದ್ರೆ shoe rack.
Shoe rack sir. ನಮ್ಮ ಹತ್ರ ಇವಾಗ ಫೇಮಸ್ ಅಂದ್ರೆ ಶೂ ರ್ಯಾಕ್ ಅಂತ ಇಲ್ಲ, ಬೆಡ್ ಕಮ್ ಸೋಫಾ ಏನು famous, ceiling hanger famous ಇದೆ.
Okay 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 okay
ನಿಮ್ಗೆ ಗೊತ್ತಿರತ್ತೆ ಎಲ್ಲಾ ನಮ್ ಸೋಷಿಯಲ್ ಮೀಡಿಯಾದಲ್ಲಿ top trending ನಮ್ದು ಶೂ ರ್ಯಾಕೆ ಸರ್.
okay okay shoe rack.
ಹೌದು ಸರ್, ಇದು ನೋಡಿ ಶೂ ರ್ಯಾಕ್ ಇದು.
Okay okay
ಇದೆಲ್ಲ ನಮ್ದು ಸ್ಟ್ಯಾಂಡರ್ಡ್ ಸೈಜ್ ಆಗಿರತ್ತೆ, with powder coated, rust proof.
okay
ನಿಮ್ ಮನೆ ಒಳಗಡೆನೂ ಹಾಕ್ಬೋದು, ಹೊರಗಡೆನೂ ಹಾಕ್ಬೋದು ಸರ್.
okay
ಇದರಲ್ಲಿ ಏನು ಇಲ್ಲ, ಜಸ್ಟ್ ನಾಲ್ಕು ಸ್ಕ್ರೂ, ಮೇಲೆ ಎರಡು ಸ್ಕ್ರೂ ಇರತ್ತೆ, ಬಾಟಮ್ ಅಲ್ಲಿ ಎರಡು ಸ್ಕ್ರೂ ಇರತ್ತೆ.
ಓಕೆ ಅಷ್ಟೇ, ಸಿಂಪಲ್.
ಫಿಟ್ ಮಾಡ್ಬಿಟ್ರೆ ಗೋಡೆಗೆ ಆಯ್ತು, ಸಿಂಪಲ್, ಕ್ಲೀನ್ ಆಗಿ ಕಾಣಿಸುತ್ತೆ.
ಓಕೆ, ಆರಾಮಾಗಿ ಫಿಟ್ ಆಗುತ್ತೆ.
ಮನೆ ಔಟ್ ಸೈಡ್ ಇವಾಗ ನೋಡಿರ್ತೀರಾ ನೀವು, ಮನೆ ಆಚ ಕಡೆ ಹೆಂಗೆ ಚಪ್ಪಲಿ ಬಿಟ್ಟಿರ್ತಾರೆ.
ಹೌದು.
ಈ ತರ ಒಂದ್ ಶೂ ರ್ಯಾಕ್ ನೀವು ಫಿಟ್ ಮಾಡಿಸ್ಕೊಂಡ್ರೆ ಹೆಂಗೆ ಡಿಸೆಂಟ್ ಆಗಿರತ್ತೆ ಸರ್.
ಓಕೆ ಅಲ್ವಾ, ಒಂದು ಪ್ರೊಫೆಷನಲ್ ಅನ್ಸುತ್ತೆ.
ಹೌದು ಹೌದು ಸರ್,
ಈಗ ಮಕ್ಕಳು ಇರ್ತಾರೆ, ಮಕ್ಕಳು ಶೂ ಬಿಟ್ಟಿರ್ತಾರೆ, ನಮ್ ಶೂ ಚಪ್ಪಲ್ ಸ್ಲಿಪ್ಪರ್ ಎಲ್ಲ ಬಿಟ್ಟಿರ್ತೀವಿ.
ಎಲ್ಲಾ ಬಿಟ್ಟಿರ್ತೇವೆ. ಹೌದು, ನಮ್ದು ಬರೀ ಫೈವ್ ಶೆಲ್ಫೇ ಅಂತ ಇಲ್ಲ, ನಮ್ದು ಸ್ಟಾರ್ಟಿಂಗ್ ಹೋಗಿ ನೋಡಿ ಟೂ ಶೆಲ್ಫ್ ಇಂದ ಹಿಡ್ದು, ಆ ಟೂ ಶೆಲ್ಫ್, ತ್ರೀ ಶೆಲ್ಫ್ ಇದೆ, four, five, ಈ ತರ ಫೈವ್ ಶೆಲ್ಫ್.
ಹೌದು. ಓಕೆ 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 ಟೂ ಶೆಲ್ಫ್ ಇಂದ. Okay okay okay
ಪ್ಲಸ್ ನಿಮ್ಗೆ ನೋಡಿ one two three four ನಾಲ್ಕ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಇರುತ್ತೆ.
okay okay ನಾಲ್ಕು ಡಿಫ್ರೆಂಟ್ ಕಲರ್ಸ್ ಅಲ್ಲಿ.
ನಾಲ್ಕ್ ಡಿಫ್ರೆಂಟ್ ಕಲರು, ನಾಲ್ಕ್ ಡಿಫ್ರೆಂಟ್ ಸೈಜು, ಆ ತರ ಇರುತ್ತೆ.
ಓಕೆ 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 ವೀಕ್ಷಕ ನೋಡಿ ಕಾಣ್ತಿದೆ ಸರ್. ಈ ತರ ಆರಾಮಾಗಿ ನೀಟಾಗಿ ಬಿಟ್ಕೋಬಹುದಲ್ವಾ ಶೂ?
ಹೌದು ಸರ್.
ಓಕೆ ಸೂಪರ್ ಸರ್. ಈಗ ಮತ್ತೆ ಏನೇನು ಶೂ ಬಿಟ್ಟು ಮತ್ತೆ ಬೇರೆ ಬೇರೆ ಏನೋ ಯಾವ ತರ ಯೂಸ್ ಮಾಡ್ಕೋಬಹುದು?
ಸರ್ ಇದರಲ್ಲಿ ನೀವು ನೋಡಿ slipper, sandals, ladies hill sandals ಎಲ್ಲ ಇಕ್ಬೋದು.
ಓಕೆ
ಇವಾಗ ಎಲ್ಲಾರು ನೈಂಟಿ ನೈನ್ ಪರ್ಸೆಂಟ್ ಕಾಸ್ಟ್ಲಿ ಶೂಸೇ ಯೂಸ್ ಮಾಡ್ತಾರೆ. ಅದು ಔಟ್ ಸೈಡ್ ಬಿಟ್ಟಿದ್ರೆ ಕಳ್ತನ ಆಗೋದು ಚಾನ್ಸಸ್ ಇದೆ.
ಹೌದು ಹೌದು
ಈ ತರ ನೋಡಿ, ಇವಾಗ ನೀವು ಶೂಸ್ ಇದು ಇದ್ರೊಳಗಡೆ ಇಕ್ಕು ಬಿಟ್ರೆ, ಲಾಕ್ ಮಾಡ್ಬಿಟ್ರೆ ನೋಡಿ, ಜಸ್ಟ್ ಹೌದು, ಜಸ್ಟ್ ಒಂದ್ ಲಾಕ್ ಮಾಡ್ಬಿಟ್ರೆ ನಿಮ್ಗೆ
ಹೌದು. ಓಕೆ, ಲಾಕನ್ನು ಸಿಗುತ್ತೆ, ಲಾಕನ್ ಇದೆ. ಓಕೆ, ಓಪನ್ ಆಗಲ್ಲ.
ಇಡೀ ಐದ್ ಶೆಲ್ಫ್ ಲಾಕ್ ಸರ್. ಒಂದೇ ಒಂದ್ ಲಾಕ್ ಅಲ್ಲಿ ಲಾಕ್ ಓಪನ್ ಮಾಡಿದ್ರೆ ಈ ತರ Shoes.
Okay ಓಕೆ ಓಕೆ Shoes. Okay okay sir, ಈಗ ಅಲ್ಲ ಶೂ ಯೂಸ್ ಮಾಡಲ್ಲ, ಫೈಲ್ ಗಿಲ್ ಏನಾದ್ರು ಆಫೀಸಲ್ಲಿ ಯೂಸ್ ಮಾಡ್ಬೋದಲ್ಲ?
ಹಾ ಸರ್, ಫೈಲ್ಸ್ ಇಗ್ಬೋದು, ಮಿನಿಮಮ್ ಸೈಜ್ ಫೈಲ್ಸ್ ಇರತ್ತೆ. ಇವಾಗ ಲ್ಯಾಪ್ಟಾಪ್ ಸುಮಾರು ಜನ ಇದಾರೆ, ಆ ಗೌರ್ಮೆಂಟ್ ಆಫೀಸರ್ಸ್ ಎಲ್ಲಾರು ಫೈಲ್ ಸಿಗ್ತಾರಲ್ಲ, ಈ ತರ ಶೂ ರ್ಯಾಕ್ ಮನೆ ಒಳಗಡೆ ಫಿಟ್ ಮಾಡ್ಕೊಂಡೆ ಇದು ಇಕ್ಕಿದ್ದಾರೆ ಸರ್ ಫೈಲ್ಸ್.
ಲ್ಯಾಪ್ಟಾಪ್ ಬೇಕಾದ್ರೆ ಇಟ್ಕೋಬಹುದು. ಓಕೆ, ಹೌದು. ಓಕೆ, ಫೈಲ್ಸ್ ಎಲ್ಲ ಇಟ್ಟಿದ್ದಾರೆ ಅಲ್ವಾ?
ಹೌದೌದು, ಹಾ
ಅವ್ರದ್ದೇ ಆದ ಸೊ ಏನ್ ಬೇಕಾದ್ರೂ ಲ್ಯಾಪ್ಟಾಪ್ಸ್ ಗಳೆಲ್ಲ ಇಟ್ಟಿದ್ದಾರೆ ಆರಾಮಾಗಿ. ಸರ್, ಈಗ ಜಾಗ ಅನ್ನೋದು ಕಡಿಮೆ ಸ್ಪೇಸ್ ಅಲ್ಲಿ ಇದು ಇದಾಗುತ್ತೆ ಅಂತ ಹೇಳಿದ್ರಿ.
ಹೌದು ಸರ್. ನೋಡಿ ನೀವು ನೋಡ್ಬೋದು, ಜಾಸ್ತಿ ಏನಿಲ್ಲ, ಜಸ್ಟ್ ಒಂದು five point five six inch ಇಷ್ಟೇ ಜಾಗದಲ್ಲಿ ಗೋಡೆಗೆ ಫಿಟ್ ಆಗ್ಬೋದು sir.
ಓಕೆ ಓಕೆ, ಇಷ್ಟೇ ಇಷ್ಟೇ. ಓಕೆ Okay Okay, ಇಷ್ಟೇ, ಸಿಂಪಲ್.
Just six. ಮತ್ತೆ ಇದು ಬೆಲೆ ಹೋಗಿ ನಿಮ್ಗೆ ಆನ್ಲೈನ್ ಇಂದಾನು ಕಡಿಮೆ ಇದೆ, ಯಾಕಂದ್ರೆ ನಮ್ದು own manufacturing since two thousand eight ಇಂದ ಸರ್.
ಹಾ ಹಾ
ಸಿನ್ಸ್ ಟೂ ತೌಸಂಡ್ ಏಟ್ ಇಂದ ಇಂಡಿಯಾದಲ್ಲಿ ನಂಬರ್ ಒನ್ ಬ್ರಾಂಡೆಡ್ ಶೂಡೆನ್ ಅಂತ ನೋಡ್ತಾ ಇರ್ಬೋದು, ಶೂಡೆನ್ ಅಂತ ಇಲ್ಲೇ ನೋಡಿ,
ಓಕೆ, ಸ್ಟೂಡೆಂಟ್. ಓಕೆ, ಸ್ಟೂಡೆಂಟ್ ಅಂತೇಳಿ.
ಶೂಡೆನ್ ಅಂತ ಸರ್.
ಓಕೆ
ಇದು ಇಂಡಿಯಾಸ್ ನಂಬರ್ ಒನ್ ಬ್ರ್ಯಾಂಡ್ ಇದು, ಓಕೆನಾ.
ಓಕೆ,
ಇದು ಸಿನ್ಸ್ ಟೂ ತೌಸಂಡ್ ಏಟ್ ಇಂದ ಆಲ್ ಓವರ್ ಇಂಡಿಯಾ ಡೆಲಿವರಿ ಮಾಡ್ತಿದ್ದಾರೆ.
ಹಾ ಓಕೆ
ಪ್ಲಸ್ ನಮ್ದು ಏನಂದ್ರೆ all over Bangalore free home delivery ಇದೆ.
okay, free home delivery ಬೆಂಗಳೂರಲ್ಲಿ.
ಹೌದು sir, free home delivery.
Okay
Installation ಕೂಡ ಬ್ಯಾಂಗ್ಳೂರ್ ಒಳಗಡೆ ಫ್ರೀ ಆಗಿರತ್ತೆ ದಸರಾ ತನಕ ಸರ್.
ಓಕೆ ಓಕೆ, ದಸರಾವರೆಗೂ.
ದಸರಾ ಆಫರ್ ಸರ್ ಇದು.
ಓಕೆ, ದಸರಾವರೆಗೂ ಕಾರ ಇದು ಬ್ಯಾಂಗ್ಳೂರಲ್ಲಿ ಯಾರೇ ಇದ್ರು ಇನ್ಸ್ಟಾಲೇಷನ್ free, home delivery free.
ಹೌದು, installation free home delivery ಇರತ್ತೆ.
Okay
plus ನಮ್ದು ಇವಾಗ ರಾಮನಗರದಲ್ಲಿನೂ ಓಪನ್ ಆಗ್ತೈತೆ, ಆ ಹೊಸ ಬ್ರಾಂಚ್ ಮೈಸೂರಲ್ಲಿನೂ ಇದೆ.
ಓಕೆ, ಹೊಸ ಬ್ರಾಂಚ್ ಸರ್. ಹಾ
ಮೈಸೂರ್ ರಾಮನಗರ್ ಎರಡ್ ಕಡೆನೂ ಫ್ರೀ ಹೋಮ್ ಡೆಲಿವರಿ ಇರತ್ತೆ ಸರ್. ಫ್ರೀ ಇನ್ಸ್ಟಾಲೇಷನ್ ಇರತ್ತೆ ಅಲ್ಲೂ
ಓಕೆ ಓಕೆ ಸರ್, ಈಗ ಮತ್ತೆ ಯಾವ್ಯಾವ ಕಡೆ ನಿಮ್ಮ ಬ್ರಾಂಚ್ ಇದೆ ಸರ್ ಬೆಂಗಳೂರಲ್ಲಿ?
ಸರ್. ಬೆಂಗಳೂರಲ್ಲಿ ಟೋಟಲ್ ಆಗಿ ಏಳು ಬ್ರಾಂಚ್ ಇದೆ. ಇದು ಹೋಗಿ J P Nagar branch, R T Nagar ಅಲ್ಲಿ ಇದೆ, K R ಪುರಂದಲ್ಲಿ, Mahadevapura, Basavanagudi, H S R, Nagarbhavi, total eight branch Bangalore ಒಳಗಡೆ ಇದೆ ಸರ್.
Okay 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 ಓಕೆ ಓಕೆ, ಅಂದ್ರೆ ಬೆಂಗಳೂರಲ್ಲಿ ಇರುವಂತವ್ರಿಗೆ ಎಲ್ಲೇ ಇದ್ರು ತೊಂದರೆ ಇಲ್ಲ ಸರ್.
ಎಲ್ಲ ಹೋದ್ರೂ ತೊಂದರೆ ಇಲ್ಲ ಸರ್.
ಈಗ ಔಟ್ ಆಫ್ ಅಂದ್ರೆ ಬೆಂಗಳೂರು ಬಿಟ್ಟು ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಾರೆ ಅಂತವ್ರಿಗೆ ಯಾವ ತರ ಸಪೋರ್ಟ್ ಮಾಡ್ತಾರೆ?
ಸರ್ ಇಡೀ ಕರ್ನಾಟಕಗೆ ನಾವು ಸಪ್ಲೈ ಮಾಡ್ತಾ ಇದೀವಿ.
ಓಕೆ
ಆಲ್ಮೋಸ್ಟ್ ಡೈಲಿ ಇಲ್ಲ ಅಂದ್ರೂ ಒಂದ್ fifteen to twenty orders ನಮ್ದು ಔಟ್ ಆಫ್ ಕರ್ನಾಟಕ ಹೋಗ್ತೈತೆ ಫ್ರೀ.
okay, ಹೋಗ್ತಾ ಇರುತ್ತೆ, ಕಳಿಸ್ಕೊಡ್ತೀರಿ.
ಹೌದು ಸರ್, ನಾವು ಟ್ರಾನ್ಸ್ಪೋರ್ಟ್ ಅಲ್ಲಿ ಹಾಕ್ತಿವಿ, ಎಲ್ಲಾರ್ ಸ್ಲಿಪ್ ಕಸ್ಟಮರ್ಗೆ ವಾಟ್ಸಪ್ ಮಾಡ್ತೀವಿ.
ಹಾ ಓಕೆ ಓಕೆ,
ನೀವು ನೋಡ್ತಾ ಇರ್ಬೋದು, ಎಲ್ಲ ನಾವು ವಾಟ್ಸಪ್ ಮಾಡ್ತೀವಿ. ಸೊ that ಅಲ್ಲಿ ಹೋಗಿ ಎಸ್ ಆರ್ ಎಸ್ ಟ್ರಾನ್ಸ್ಪೋರ್ಟ್ ಇರ್ಲಿ, ಸಿ ಬರ್ಡ್ ಟ್ರಾನ್ಸ್ಪೋರ್ಟ್ ಇರ್ಲಿ, ಅಲ್ಲಿ ಸ್ಲಿಪ್ ತೋರಿಸಿದ್ರೆ ಅವ್ರ ಪ್ರಾಡಕ್ಟ್ ನ ಕೊಡ್ತಾರೆ ಸರ್.
ಕೊಡ್ತಾರೆ ಅಲ್ಲಿಂದ.
ಹೌದು ಸರ್,
ಓಕೆ, ಯಾವುದೇ ಇರ್ಲಿ ಟ್ರಾನ್ಸ್ಪೋರ್ಟ್ ಅಲ್ಲಿ ನಿಯರೆಸ್ಟ್ ಯಾವ ಜಿಲ್ಲೆ ಟ್ರಾನ್ಸ್ಪೋರ್ಟ್ ಆಗುತ್ತೆ ಅಲ್ಲಿ ಕಳಿಸ್ಕೊಡ್ತಾರೆ.
ಹೌದು ಸರ್.
ಓಕೆ ಸರ್, ಈಗ ಫೇಮಸ್ ಈಗ ಡೈನಾಮಿಕ್ ಮಾರ್ಕೆಟಿಂಗ್ ಅಂದ್ರೆ ಶೂ ರ್ಯಾಕ್ ಅಂತ ಫೇಮಸ್ ತುಂಬಾ ಜನಕ್ಕೆ.
ಶೂ ರ್ಯಾಕ್ ಅಂತ ಫೇಮಸ್ ಸರ್, ತುಂಬಾ ಒಳ್ಳೆ ರೆಸ್ಪಾನ್ಸ್ ಸರ್ ಇವಾಗ ಶೂ ರ್ಯಾಕ್.
ಹೆಂಗ್ ಬರ್ತಾ ಇದೆ ಸರ್ ರೆಸ್ಪಾನ್ಸ್ ಇದ್ರ ಬಗ್ಗೆ ಅಲ್ಲಿ ಜನರದ್ದು?
ಯಾಕಂದ್ರೆ ಇದಕ್ಕೆ ಒಂದು ರೆಸ್ಪಾನ್ಸ್ ಏನಂದ್ರೆ ನಮ್ದು ಎಲ್ಲ ರಸ್ಟ್ ಪ್ರೂಫ್ ಇದೆ, ಯಾವ್ದೇ ತರ ರಸ್ಟ್ ಹಿಡಿಯಲ್ಲ.
ಹಾ ಓಕೆ, ಯಾವ್ದೇ ತರ ಇದಾಗಲ್ಲ. ಓಕೆ,
ಐದು ವರ್ಷ ವ್ಯಾರಂಟಿ ಇರತ್ತೆ ನಿಮ್ಗೆ, ಐದು ವರ್ಷ ಪ್ರಾಡಕ್ಟ್ ವ್ಯಾರಂಟಿ ಇರತ್ತೆ, ರಸ್ಟ್ ಪ್ರೂಫ್ ವ್ಯಾರಂಟಿ ಅಂತ.
ಐದು ವರ್ಷ ಕೊಡ್ತೀರಾ?
ಸೊ that ಆಗಿ ನಿಮ್ಗೆ ರಸ್ಟ್ ಹಿಡಿಯಲ್ಲ, ಇಂಡೋರ್ ಔಟ್ಡೋರ್ ಎರಡ್ ಕಡೆ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ.
ಓಕೆ ಓಕೆ, ಏನ್ ಕಾಂಪ್ರಮೈಸ್ ಇಲ್ಲ ಅಲ್ವಾ?
Point seven M M gauge ಇರುತ್ತೆ ಸರ್ ಇದು.
Okay, point seven M M.
Point seven M M sir.
Okay sir, ಈಗ ಚಿಕ್ಕದೀಗ ಮನೆ ನಮ್ದು ಒಂದು ಇಬ್ರು ಇದೀವಿ ಅಂತಂದ್ರೆ ಈ ತರ ನಾಲ್ಕು ಜನ ಮೂರ್ ಜನ ಯಾವ ತರ ಬೇಕು ಆ ತರ ತಗೋಬೋದಲ್ವಾ?
ಹಾ, ಈ ತರ. ಹೌದು ಸರ್. ನೋಡಿ, ಆರಾಮಾಗಿ ಮೂರ್ ಪೇರ್ ಶೂಸ್ ಇಗ್ಬೋದು.
ಓಕೆ, ಹಾ,
ಒಂದ್ ಐದ್ ಪೇರ್ ಇಂದ ಆರ್ ಪೇರು ನೀವು ಸ್ಲಿಪ್ಪರ್ ಸ್ಯಾಂಡಲ್ಸ್, ಲೇಡೀಸ್ ಸ್ಯಾಂಡಲ್ಸ್ ಆರಾಮಾಗಿ ಇಟ್ಕೊಬೋದು.
ಮಕ್ಕಳದು ಏನ್ ಬೇಕಾದ್ರೆ ಇಟ್ಕೋಬಹುದು. Okay
ಇಲ್ಲ ಟೂ ಶೆಲ್ಫ್ ಸಾಕಾಗಲ್ಲ, ತ್ರೀ ಶೆಲ್ಫ್ ಇದೆ.
okay
ಇದರಲ್ಲಿ ಒಂಬತ್ತು ಪೇರ್ ಶೂಸ್ ಇಗ್ಬೋದು.
ಓಕೆ,
ಇದು ಫೋರ್ ಶೆಲ್ಫ್ ಇದು.
ಫೋರ್ ಶೆಲ್ಫ್ ಇದೆ.
ಒಂದು, ಎರಡು, ಮೂರು, ನಾಲ್ಕು. ನೋಡಿ, ಒಂದ್ ಒಂದ್ ಲೈನ್ ಅಲ್ಲಿ ಮೂರ್ ಪೇರ್ ಶೂಸ್ ಇಗ್ಬೋದು.
ಓಕೆ, ಎಷ್ಟ್ ನೀಟಾಗಿ ಇಟ್ಟಿದಾರಲ್ವಾ?
ಹೌದು
ಓಕೆ ಓಕೆ, ಸೂಪರ್ ಸರ್. ಯಾವ ತರ ಸರ್ ಪ್ರೈಸ್ ಅನ್ನ ವಿಚಾರಕ್ಕೆ ಬಂದ್ರೆ ಸ್ಟಾರ್ಟಿಂಗ್ ಏನಿಂದ ಏನವರೆಗಿದೆ?
ಸರ್. ನಮ್ದು ಸ್ಟಾರ್ಟಿಂಗ್ ಪ್ರೈಸ್ ಹೋಗಿ ಮೂರುವರೆ ಸಾವಿರ ಇಂದ ಆರೂವರೆ ಸಾವಿರ ತನಕ ಇದೆ ಸರ್.
Okay okay, starting.
ಮೂರುವರೆ ಸಾವಿರ ಹೋಗಿ two shelf sir, three thousand five hundred.
Okay
Online ಅಲ್ಲಿ ಫೈವ್ ತೌಸಂಡ್ ಪ್ಲಸ್ ಇದೆ.
okay
ನಮ್ದು ನಿಮ್ಗೆ ಡೈರೆಕ್ಟ್ ಫ್ರಮ್ ಮ್ಯಾನುಫ್ಯಾಕ್ಚರಿಂಗ್ ಅಂತ three thousand five hundred with delivery ಇದೆ ಸರ್.
okay, with delivery.
ಹೌದು ಸರ್.
Okay ಓಕೆ
ಇದು ತ್ರೀ ಶೆಲ್ಫ್ ಸರ್. ಇದು ನೋಡಿ, ಆನ್ಲೈನ್ ಅಲ್ಲಿ ಎಲ್ಲ ನಿಮ್ಗೆ eight thousand five hundred plus ಇದೆ.
okay okay,
ನಮ್ದು ಆಫರ್ ಪ್ರೈಸ್ ಹೋಗಿ ನಾಲ್ಕೂವರೆ ಸಾವಿರ ಬೇರೆ ಸರ್.
ನಾಲ್ಕೂವರೆ ಸಾವಿರ ಬರೇ. ಓಕೆ, ಫೋರ್ ಶೆಲ್ಫ್ ಇದು.
ಇದು ನೋಡಿ, ಫೋರ್ ಶೆಲ್ಫ್ ಇದು.
ಓಕೆ
ಇದು ಹೋಗಿ ಆನ್ಲೈನ್ ಅಲ್ಲಿ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಓಕೆ, ಬರೀ five thousand five hundred,
ನಮ್ದು price five thousand five hundred up up to ನಿಮ್ಗೆ forty five forty to forty five percent discount ಸಿಗಂಗೆ sir.
forty to forty five percent.
ನೋಡಿ, ಇದು Five shelf ಇದೆ ಲಾಸ್ಟ್.
Okay, super. Okay okay
ಇದರಲ್ಲಿ ನೋಡಿ, online ಅಲ್ಲಿ ಆಲ್ಮೋಸ್ಟ್ ಟ್ವೆಲ್ ಲೆವೆನ್ ಟ್ವೆಲ್ ಇದೆ.
ಓಕೆ,
ನಾವು ಕೊಡ್ತಿರೋದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್, ಫಿಫ್ಟಿ ಪರ್ಸೆಂಟ್ ವರೆಗೂ ಸಿಗತ್ತೆ ಸರ್
ಅಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ವರೆಗೂ. ಓಕೆ, ಅಂದ್ರೆ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಲಿಂದ ಕಸ್ಟಮರ್ಗೆ.
ಕಸ್ಟಮರ್ಗೆ. ಹೌದು ಸರ್.
ಓಕೆ ಸರ್, ಅದಲ್ಲದೆ ನೀವು ಸೀಲಿಂಗ್ ಹ್ಯಾಂಗರ್ ಅಂತ ಹೇಳಿದ್ರೆ ಇದು ಯಾವ ತರ ನಡೀತಾ ಇದೆ ಸರ್, ತಿಳಿಸ್ಕೊಡಿ ಎಲ್ಲ.
ಸರ್, ಇದು ನೋಡಿ, ಇದು ಹೋಗಿ ನಿಮ್ಗೆ wall mounting ceiling hanger sir.
ಅಂದ್ರೆ ಈಗ ಬಟ್ಟೆ ಒಣಗಿಸೋದೇ ಒಂದು ಸವಾಲು ಮಹಿಳೆಯರಿಗೆ ಮನೆಯಲ್ಲಿ ಮಳೆಗಾಲದಲ್ಲಿ ಅಲ್ವಾ?
ಹೌದು ಸರ್, ಹೌದು ಹೌದು. ಇದು ಇವಾಗ ಬಾಲ್ಕನಿ ಇರ್ಲಿ, ಮನೆಯ ಪ್ಯಾಸೇಜ್ ಅಲ್ಲಿ ಜಾಗ ಇದ್ರೆ, ಜಸ್ಟ್ ನೋಡಿ, ಟೂ ಫೀಟ್ ಜಾಗ ಇದ್ರೆ ಆರ್ ಪೈಪ್ ಲೆನ್ಸ್ ಬರುತ್ತೆ ಸರ್.
ಓಕೆ ಓಕೆ, ಹಾ, ಟೂ ಫೀಟ್ ಜಾಗ ಇದ್ರೆ.
ಟೂ ಫೀಟ್ ಜಾಗ ceiling drill ಮಾಡಿ ನಮ್ ಕಡೆಯಿಂದಾನೇ ಫ್ರೀ ಡೆಲಿವರಿ, ಫ್ರೀ ಇನ್ಸ್ಟಾಲೇಷನ್ ಇದಕ್ಕೂ ಕೂಡ ಇದೆ sir.
Okay ಓಕೆ, free delivery, free installation.
ಹೌದು ಸರ್.
Okay,
ಒಂದ್ ಇದರಲ್ಲಿ ನೀವು ಕಂಟ್ರೋಲ್ ಮಾಡಬಹುದು ಸರ್.
ಅಷ್ಟೇ.
ಹೌದು.
ಓಕೆ, ಬಟ್ಟೆ ಒಣಗಿಸೋದು ಮತ್ತೆ ಮೇಲೆ ಹೋದ್ರೆ ಮುಗಿದೋಯ್ತು.
ಮೇಲೆ ಇವಾಗ ಕೆಳಗಡೆ ಮಾಡಿ ಬಟ್ಟೆ ಹಾಕ್ಬಿಟ್ಟೆ ಜಸ್ಟ್ ಮೇಲೆಗೆ ಇದ್ ಮಾಡಿದ್ರೆ ನೀಟ್ ಅಂಡ್ ಕ್ಲೀನ್ ಇರುತ್ತೆ ಸರ್.
ಹಾ, ಓಕೆ, ಮೇಲ್ಗಡೆ ಆರಾಮಾಗಿ ಇದಾಗುತ್ತಲ್ವಾ?
ಹೌದು ಸರ್.
ಯಾವ ತರ ಲೋಡ್ ಬರಲ್ಲ, ಏನಿಲ್ಲ ಕೈಗೆ.
ಹ್ಮ್
ಸೊ ಎಷ್ಟು ಜೊತೆ ಆಗ್ಬೋದು ಸರ್ ಇದ್ರಲ್ಲಿ ಬಟ್ಟೆ?
ಸರ್, ಇದರಲ್ಲಿ ನಿಮ್ಗೆ ಆಲ್ಮೋಸ್ಟ್ ಹದಿನೈದು ಜೊತೆ ಬಟ್ಟೆ ಆಗ್ಬೋದು ಸರ್.
ಹದಿನೈದು ಜೊತೆ, ಯಾವ ಪ್ಯಾಂಟ್ ಶರ್ಟ್ ಏನೇ ಇರಲ್ಲ.
ಹಾ, ಪ್ಯಾಂಟ್ ಶರ್ಟ್ ಏನ್ ಬೇಕಾದಾಗ್ಬೋದು ಸರ್.
ಓಕೆ, ಕಡಿಮೆ ಜಾಗದಲ್ಲಿ ಬಟ್ಟೆ ಒಣಗಿಸ್ಬೋದಲ್ವಾ?
ಹೌದು. ಮತ್ತೆ ಇಲ್ಲಿ ನೋಡಿ,
ಓಕೆ ಓಕೆ
ಇದೂನು ಇದೆ, ಜಿಗ್ಜಾಗ್ ಹ್ಯಾಂಗರ್ ಅಂತ ಹೇಳ್ತೀವಿ ಸರ್.
ಓಕೆ, ಯಾವ ತರ ಸರ್ ಇದು ಜಿಗ್ ಜಾಗ್ ಅಂದ್ರೆ?
ಇದು ಹೋಗಿ ನಿಮ್ಗೆ ಆ, ಜಾಗ ಮೇಲೆ ಸೀಲಿಂಗುನು ಜಾಗ ಇರಲ್ಲ.
ಓಕೆ, ಬಟ್ಟೆ ಒಣಗಿಸೋದ ಇದನ್ನ?
ಇದು ಬಟ್ಟೆ ಒಂದ್ ಸರ್ ಸರ್.
ಹಾ ಹಾ ಹಾ, ಒಂದಲ್ಲೇ ಇದು ಮಾಡಿಬಿಟ್ರೆ ಈ ತರ ಹಾಕ್ಬೋದು.
ಹೌದು, ಯೂಸ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ.
ಸೊ ಶರ್ಟ್ ಆಗ್ಲಿ ಇದಾಗ್ಲಿ.
ಯೂಸ್ ಆದ್ಮೇಲೆ ಈ ತರ ಮಾಡ್ಕೊಂಡ್ರೆ ಸ್ಪೇಸ್ ಫ್ರೀ.
ಓಕೆ, ಅಂದ್ರೆ ಓಕೆ
ಇದು ಬೆಡ್ ಕಮ್ ಸೋಫಾ ಇದು. ಇದು ಸೋಫಾ ತರ ಕಾಣಿಸ್ತೈತೆ ಇಲ್ಲ ನೋಡಿ, just normal single seater sofa ಕುತ್ಕೊಳ್ಬೋದು.
okay okay, ಕುಂತ್ಕೋಬಹುದು. Okay ಓಕೆ,
ಇವಾಗ ಕುತ್ಕೊಂಡ್ಬೇಡ, ನೈಟ್ ಟೈಮು ಈ ತರ ಮಾಡ್ಕೊಂಡು ಆರಾಮಾಗಿ ಮಲ್ಕೊಬೋದು.
ಹಿಂಗ್ ಮಲ್ಕೋಬಹುದು. ಓಕೆ, ರೆಸ್ಟ್ ಮಾಡ್ಬೋದು ಆರಾಮಾಗಿ.
ಆ ರೆಡಿ ಇದೆ.
ಓಕೆ ಓಕೆ ಮತ್ತೆ ಈಗ ರಿಲ್ಯಾಕ್ಸ್ ಮಾಡ್ಬೇಕಾಯ್ತು, ಟಿವಿ ನೋಡ್ತಾ ಇದ್ರೆ?
ರಿಲ್ಯಾಕ್ಸ್ ನೋಡಿ ಈ ತರ.
ಓಕೆ ಓಕೆ ಈ ತರ ರಿಲ್ಯಾಕ್ಸೇಷನ್.
ಇದು ರಿಲ್ಯಾಕ್ಸೇಷನ್ ಇದು.
ಓಕೆ,
ಇನ್ನ ಅಂದ್ರೆ ನಿಮ್ಗೆ ನೋಡಿ ಈ ತರ ಕಾಲ್ ಮೇಲೆ ಇಟ್ಕೊಂಡು ಆರಾಮಾಗಿ ಟಿವಿ ನೋಡ್ಬೋದು, ಲ್ಯಾಪ್ಟಾಪ್ ಯೂಸ್ ಮಾಡ್ಬೋದು, ಆರಾಮಾಗಿ ಕುತ್ಕೊಂಡು ನೋಡಿ ಈ ತರ ತಿನ್ಬೋದು, ಬರಿಬೋದು, ಮಕ್ಳಿಗೆ ಈಸಿ ಆಗತ್ತೆ
ಕಾಲ್ಗೆ ಲೆಗ್ಗಿಗೆ. ಓಕೆ ಓಕೆ ತಿನ್ಬೋದು, ಏನಾದ್ರೂ ಬರಿಬೋದು. ಓಕೆ ಓಕೆ ಆರಾಮಾಗಿ ರಿಲ್ಯಾಕ್ಸೇಷನ್ ಮಾಡ್ಬೋದು ಆರಾಮಾಗಿ.
ಆರಾಮಾಗಿ ಸರ್.
Foldable sofa cum bed sir.
Foldable sofa
ಇದಿರೋ ಒಂಥರ ಸ್ಪೇಸ್ ಸೇವಿಂಗ್, ಡೇನಲ್ಲಿ ಇದ್ದಾಗ ಆರಾಮಾಗಿ ಜನರಿಗೆ ಕುಂತ್ಕೊಳ್ಳೋಕೆ ನಡೆಯುತ್ತೆ.
ಇದು ನಮ್ಮ ಹತ್ರ ಇರೋದು ಎಲ್ಲಾ product space saving product sir.
ಯಾವ ತರ sir?
Shoe rack ಇರ್ಲಿ, ನೀವು ಸೀಲಿಂಗ್ ಹ್ಯಾಂಗರ್ ಇರ್ಲಿ, bed come sofa ಇರ್ಲಿ, ಈ ಮೂರ್ ಪ್ರಾಡಕ್ಟ್ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್ ಇದು.
Okay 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 okay
ಅದಕ್ಕಾಗಿ ನಾವು ಒಂದು ಸ್ಪೇಸ್ ಸೇವಿಂಗ್ ಅಂತ ಇದು ಕಾನ್ಸೆಪ್ಟ್ ಅಲ್ಲಿ ಮೂರ್ ಪ್ರಾಡಕ್ಟ್ ಇಡೀ ಕರ್ನಾಟಕಕ್ಕೆ ಫ್ರೀ ಡೆಲಿವರಿ ಮಾಡ್ಕೊಡ್ತಾ ಇದೀವಿ ಸರ್.
okay ಓಕೆ.